ನಾವು ಬಂದಿದ್ದೇವೆ ನೋಡ್ರಿ ಶ್ರೀ ವೀರಭದ್ರೇಶ್ವರ ಗುಡಿಗೆ, ಚಾಂಗ್ಲೇರ. ನಾನು ಮತ್ತು ನಮ್ಮ ದೋಸ್ತ್ ಕಲ್ತು ಬಂದೇವ್ ನೋಡ್ರಿ ಕರಿ. ಕಾಮನ್ ನೋಡ್ರಿ ಹೆಂಗದ ನೋಡ್ರಿ ಕಾ, ಭಾಳ ಬೆಸ್ಟ್ ಅದ. ನಡ್ದಿದೇವ್ ನೋಡ್ರಿ ಕರಿ. ಒಳಗೆ ಬಂದೇವ್ ನೋಡ್ರಿ. ಒಳಗಂತೂ ಕಂಡಬಟ್ಟಿ ಪಬ್ಲಿಕ್ ಅಂತೂ ಪಬ್ಲಿಕ್ ಜನ ಸಾಗರನೇ ತುಂಬಿತ್ತು ನೋಡ್ರಿ. ಇವತ್ತು ಅಮಾಸಿ ಇತ್ತು. ಅಮಾಸಿ ಮತ್ತು ಶನಿವಾರ ಇರುವುದರಿಂದ ಭಾಳ ಮಂದಿ ಬಂದಿರ್ರಿ. ನಾವು ದೇವ್ರ ದರ್ಶನ ಮಾಡ್ಲಾಕ ಒಳಗಡೆ ಮುಖ್ಯ ದ್ವಾರದಿಂದ ನಡ್ದೇವ್ ನೋಡ್ರಿ. ಹೊಡ್ಲಾಕ ನಡ್ದ ನೋಡ್ರಿ ಕರಿ. ಈಗ ನಾವು ಹೊಡೆದ್ ಬಿಟ್ಟು ಅಂದ್ರ ಬಿ ಕೀಳಾಗಿದ್ದೀನು. ನಾ ಬಿ ಗಂಟಿ ಹೊಡೆದ್ ಬಿಟ್ಟು. ಪಬ್ಲಿಕ್ ಅಂತೂ ಭಾಳ ಅದ. ದರ್ಶನ ಮಾಡ್ಲಕ್ಕಂತೂ ಒಳಗೆ ಆಗಿಲ್ರಿ. ಹೊರಗಿನಿಂದ ದರ್ಶನ ಮಾಡ್ದೇವ್ ನೋಡ್ರಿ ಕರಿ. ಪಬ್ಲಿಕ್ ಏಟದ ನೋಡ್ರಿ ಕ. ಅದಕ್ಕೆ ಒಳಗೆ ಆಗ್ಲಕ್ಕಾಗಿಲ್ಲ, ಇಲ್ಲಿಂದ ದರ್ಶನ ಮಾಡ್ದೇವ್ ನೋಡ್ರಿ ನಾವು. ದೋಸ್ತು ದರ್ಶನ ಮಾಡಂದ್ರ ಅವನ ಜೊತೆ ಕಿಂಡಲ್ ಮಾಡತ್ತ ನೋಡ್ರಿ. ಹೆಂಗ ನೋಡ್ರಿ ಕರಿ. ಅವ ಹೆಂಗ್ ನಗ್ಲತ್ತ ನೋಡ್ರಿ ಕರಿ. ಇವ ವಾಚ್ಮನ್ ಅಂದ್ರ ಏನ್ ಗೇಟ್ ಇವನೇ ನೋಡ್ರಿ ಕ. ಅವ ಬಿ ಕರ್ರಗ್, ಇವ ಬಿ ಕರ್ರಗ್ ನೋಡ್ರಿ. ದೋಸ್ತ ಭಸ್ಮ ಹಚ್ಕೊಳಕ್ ಹೋದನ್ರಿ. ಹಂಗೆ ಭಸ್ಮ ಹಚ್ಕೊಳ ನೋಡ್ರಿ. ಭಸ್ಮ ಹಚ್ಕೊಂಡ್ರಿ. 1 ರೂಪಾಯಿ ಅವನೇ ತೆಕ್ಕೊಂಡ್ ನಡ್ದ ನೋಡ್ರಿ ಕರಿ. ಏಟ್ ಕಂಗುಸ ನೋಡ್ರಿ. ಎಲ್ಲ ಹುಡ್ಕುರ್ ಬಿ ಸಿಗಲ್ಲ ನೋಡ್ರಿ ಈಗ. ಇಂಥ ಕಿಂಡಲ್ ಪರ್ಗಳು ಅಂದ್ರ ಭಾಳ ಭಾಳ ಅವ ನೋಡ್ರಿ ಚಾಂಗ್ಲೇರಾಗ ರೀ.
ಅದು ನಮ್ದು ಚಾಂಗ್ಲೇರಿ ವೀರಭದ್ರೇಶ್ವರದ ವಾತಾವರಣ ಎಲ್ಲ ತೋರಿಸ್ತೇವೆ ಬರ್ರಿ ನಿಮ್ಗೆ. ಈಗ ನಮ್ಮ ದೋಸ್ತಿಗೆ ರೊಕ್ಕನೇ ಕೊಡಲ್ಲ ನೋಡ್ರಿ ಕ. ರೊಕ್ಕ ತಗೋ, ರೊಕ್ಕನೇ ಕೊಡಲ್ರಿ ಇವ ಒಣ ಸ್ಟಾರ್ಟ್.
ಪುರಾತನ ಕಾಲದ ಏನೋ ಒಂದು ದೇವರ ಮಂದಿರವಿದೆ. ಅದೇ ನೀವು ಪೂರ್ವವಾಗಿ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಲ್ಲೆಲ್ಲ ಭಾಳ ಜನರು ಹೋಗ್ತಾರೆ, ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ನಾವು ಕೂಡ ಹೋಗಿ ಬರ್ತೀವಿ, ನೀವು ನೋಡಿ ಬರ್ರಿ.
ಬಹಳ ಪುರಾತನ ಕಾಲದ ಗುಡಿ ಅದ ನೋಡ್ರಿ ಇದು. ದಿನ ದಿನಾಲೇ ಒಂದು ಇಂಚನ್ನು ಬೆಳೆಯುತ್ತದೆ ಇದು. ದೇವರ ಮೂರ್ತಿಯನ್ನು ಪೈಲೆ ಬಂದಾಗ ಬಹಳ ಚಿಕ್ಕದಾಗಿತ್ತು. ಈಗ ಮೂರ್ತಿಯನ್ನು ನೋಡಿದರೆ ಈ ದೇವ್ರ ಮಹಿಮೆ ಏನದ ಅಂದ್ರಿ, ಬಂದ ಭಕ್ತರಿಗೆಲ್ಲ ಅನ್ಕೊಂಡಿದ್ದೆಲ್ಲ ಆಗ್ಯದಂತ ನೋಡ್ರಿ. ಬಹಳ ವರ್ಷದಿಂದಲೂ ಮಂದಿ ಬರ್ತಾರ ಹೋಯ್ತಾರ ನೋಡ್ರಿ. ಅನ್ಕೊಂಡಿದ್ದು ಆಗ್ಯದಂತ. ಅದಕ್ಕೆ ಹರ್ ಅಮಾಸಿ ದಿನ ಭಾಳ ಮಂದಿ ಬರ್ತಾರ, ದರ್ಶನ ಪಡೆದು ಹೋಯ್ತಾರ ನೋಡ್ರಿ ಇಲ್ಲಿ. ನೀವು ಭೀ ಒಂದ್ಸಲ ಬಂದು. ಅಲ್ಲಿಂದ ನಾವು ಮುಂದಕ್ಕೆ ಬಂದೇವು ನೋಡ್ರಿ. ಮುಂದಕ್ಕೆ ಬಂದು ದೇವ್ರ ಮೂರ್ತಿ ಜರ ವಿಡಿಯೋ ಮಾಡಿದೇವ್ರಿ. ಮತ್ತು ಫ್ರೆಂಡ್ಸ್ನ ಜೊತೆ ನಾವು ಕುಂತೇವ್ ನೋಡ್ರಿ. ಒಂದು 5 ನಿಮಿಷ ಕುಂತು ನಡ್ದೇವ್ ನೋಡ್ರಿ ಮತ್ತೆ ಕೆಳಗಡೆ.
ನಮ್ಮ ಮಾಮ ಸಿಕ್ಕ ನೋಡ್ರಿ. ಇವ ಮಾತಾಡ್ಕೋತ ಹೆಂಗ್ ನಡ್ದ ನೋಡ್ರಿ ಕರಿ ಇವ.
ವಿಡಿಯೋ ಎಲ್ಲ ಕಡೆ ಇದು ಒಂದ್ ಚಂದ ಸಿಗಲ್ಲ ಅಂತ ಇವನಿಗೆ ನೋಡ್ರಿ. ಮೂರ್ತಿ ನೋಡ್ತಾನ ನೋಡ್ರಿ. ಚಪ್ಪಲಿ ಕಾಲ್ ಮಾಡಕ್ ಬಂದನ್ರಿ, ಯಾವ್ದು ಚಂದ ಸಿಗ್ಲತ್ತಿಲ್ಲ ಅಂತ ಅವನಿಗೆ.
ನಮ್ ದೋಸ್ತ್ ರೀ ಡೈಲಾಗ್ ಹೆಂಗ್ ಹೊಡಿಲತ್ತ ನೋಡ್ರಿ ಕರಿ ಇವ.
ಮೂಡ್ ಕಾಲ್ ಮಾಡೋಣ ನೋಡ್ರಿ, ಮೂಡ್ ಕಾಲ್ ಮಾಡ್ತಾನೆ ರೀ, ಬರ್ರಿ.
ಅಂತೂ ಇಂತೂ ಶ್ರೀ ವೀರಭದ್ರೇಶ್ವರ ಗುಡಿಗೆ ಬಂದೇವ್ ನೋಡ್ರಿ. ಅಂತೂ ಇಂತೂ ದರ್ಶನ ಬಿ ಆಯ್ತು. ಪೂರಾ ವಿಡಿಯೋ, ಫುಲ್ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಊಟ ಮಾಡಕ್ ನಡ್ದೇವ್ ನೋಡ್ರಿ ಈಗ ನಾವು.
ಈಗ ನೀವೇ ಯೂಟ್ಯೂಬ್ದಾಗ ಬಂದಾರ. ನಾಳೆಗೆ ಇದು ಹೊಂಟದ್ ನೋಡ್ರಿ ಕೈ, ಯೂಟ್ಯೂಬ್ದಾಗ ಬಂದಾರ ನೋಡ್ರಿ ಕೈ ಇವ್ರು. ಈಗ ಹಾ, ಮುಂದಿನ ಪ್ರಧಾನಿ ಮಂತ್ರಿ ಹಿರೇಕ ನಡ್ದಾರ ನೋಡ್ರಿ ಕ, ನಡ್ದಾರ ನೋಡ್ರಿ ಕ. ಈಗ ನಡ್ದೇವ್ರಿ ಕ ದಾಸೋಗಿಗೆ. ಪಬ್ಲಿಕ್ ಹಿಂಗಿರ್ತದ ನೋಡ್ರಿ ಕ. ನಮ್ಮ ಊರವ್ರು ಒಬ್ಬರು ಭೀ ಇಲ್ಲಿ ಕಾಣತಿಲ್ಲ.